ಎಂದು ದಯಮಾಡಿ ವೇದಿಕೆಗೆ ಒಬ್ಬರು ನನ್ನ ಪ್ರಿಯ ವಿದ್ಯಾರ್ಥಿ ಮಿತ್ರ ಯೋಗ ವಿನಯ್ ಕುಮಾರ್ ಆಫೀಸರು ಹಾಗೆ ನಮ್ಮ ಡಾಕ್ಟರ್ ಎಚ್ ಆರ್ ಇಲ್ಲಿ ಕನಿಕ ಬಂಧುಗಳ ಜೀವನಾಧಿ ಪತ್ರಿಕೆಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ರಂಗಭೂಮಿಯ ನಟಿ ಜೀವನ ಸಕಲೇಶ್ಪುರದು ನನ್ನ ಮಗಳು ಕೂಡ ಸಕಲೇಶ್ಪುರ ಗೌರ್ಮೆಂಟ್ ಕಾಲೇಜಿನಲ್ಲಿ ಅಕಸ್ಮಾತ್ ಮಗಳನ್ನು ಕೂಡ ನಾನು ಕಳ್ಕೊಂಡೆ ಆದರೂ ಸಕಲೇಶ್ಪುರದ ನೆನಪು ಬಂದಾಗ ಅಲ್ಲಿ ಕೀರ್ತಿ ಎನ್ನುವ ಮಗಳು ಇದ್ರೆ ಎನ್ನುವ ಒಂದು ಪ್ರೀತಿ ಪ್ಲಾಂಟು ಸ್ವಲ್ಪ ಸಿಟ್ಟು ಸೆಳೆದ ಮಾತಿನಲ್ಲಿ ಇದೆ ಅವರ ಎಲ್ಲ ಪುಸ್ತಕಗಳು ಆಕೆ ತರಗತಿ ಎನ್ನುವಂತ ವಿಶ್ವಾಸದ ವಿಮರ್ಶೆ ಎನ್ನುವಂತ ಪುಸ್ತಕ ಎಲ್ಲರೂ ಕೂಡ ಇವತ್ತು ಬಿಡುಗಡೆ ಆಗ್ತಾ ಇದೆ ಮಹೇಶ್ ಜೋಶಿ ಅವರು ಮಹೇಶ್ ಜೋಶಿ ಅವರು ಇವತ್ತು ಬರಬೇಕಿತ್ತು ವಾಸ್ತವವಾಗಿ ನಮಗೆ ಟಿ ಎನ್ ಸೀತಾರಾಮ್ ಸರ್ ಅವ್ರನ್ನ ಫೋನ್ ಮೂಲಕ ಮಾತಾಡಿಸಿ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದೋರೆ ಅವರು ನಮ್ಗೆ ಆಸೆ ಅದು ಕೂಡ ಅವರ ಪ್ರತಿಭೆಯನ್ನ ಚಕ್ರರಂಗ ಮತ್ತು ಕಿರುತೆರೆ ಸಮರ್ಥವಾಗಿ ಬಳಸ್ಕೊಳ್ಳಿಲ್ಲ ಅನ್ನುವಂಥ ಅನುಭವ ಕೂಡ ಇದೆ ನನ್ನ ಮಗ ಇದ್ದಾಗ ಮಾತಾಡ್ತಾ ಇದ್ದು ರಾಜೇಶ್ ಇರ್ಲೇಬೇಕು ಮುದೇಗೌಡ ಕಾರ್ಯಕ್ರಮ ಅಂದ್ರೆ ಅಲ್ಲಿ ನಾರಾಯಣ ಇರ್ಲೇಬೇಕು ಬೆಳೆಸ್ತಾ எ <laughs> முந்த விஷாத தாயி அது நமக்கு அவருக்கு மக்கள் காத்திரைக்கு இஷ்ட அது ரவியன் மாதிரி மத்திய சிக்கல அந்த ಹಾಗಾದ್ರೆ ಅದು ನಾನು ಬೇಡ ಅಂತ ಹೇಳ್ಬಿಡ್ತೀನಿ ಹೋಗ್ಬಿಟ್ಟು ಇದೆಲ್ಲ ಹೋದ್ಮೇಲೆ ಅವರು ಹೇಳಿದೆ ಆ ಮಗಳ ಜಾನಕಿಯ ಒಬ್ಬ ನಿರ್ದೇಶಕನಾಗಿ ನನ್ನೊಂದು ಜೀವ ಇರ್ತಲ್ಲ ಅವರಪ್ಪ ಒಂದಷ್ಟು ಹೋಗ್ತಿರ್ತಾರೆ ಇವರು ಹೋಗ್ಬಿಟ್ಟಿರ್ತಾರೆ ಅಪ್ಪ ರವಿ ಹೋದರು ಅವರಿಬ್ಬರು ಹೋದಾಗ ನಾನು ಒಂದಷ್ಟು ಜೀವ ಹೊಂದ್ಬಿಟ್ಟಿರ್ತೇನೆ ನನ್ನಲ್ಲೇ ಪೂರ್ತಿ ಜೀವ ಇರಲ್ಲ ಮಗಳ ಜಾನಕಿಯ ನಿರ್ದೇಶಕ ಪೂರ್ತಿ ಆಗಿರಲ್ಲ ಅದನ್ನೊಂದು ಶತ ಹೋಗಿದ್ದಾರೆ ಅವ್ರ ಸತ ಸರ್ ಬದಲಿಸೋದನ್ನ ರವಿಯ ಪಾತ್ರ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅದನ್ನು ಆ ರವಿಯ ನೆನಪನ್ನು ಹಂಚ್ಕೊಳ್ಳೋಕ್ಕೆ ಮಾತ್ರ ನಾನು ಗೊತ್ತಿದ್ದೇನೆ ಇವತ್ತು ನಾನು ಹೋಗ್ತಿದ್ದೀನಿ ನನ್ನ ಸದಾ ನನ್ನ ಜೊತೆ ಚಂದ್ರಶಂಕರ್ ಬರ್ತಾರೆ ಇವತ್ತು ಜೋಶಿ ಬರಲಿಲ್ಲ ಅನ್ಕೊಬೇಡಿ ಸರ್ ಅವರ ತಂಗಿ ಮಗ ಅವರ ನಂದಿ ಮಗ ಚಂದನ್ಶಂಕರ್ ಆಮೇಲೆ ಚಂದ್ರಶಂಕರ್ ಬಗ್ಗೆ ಒಂದು ಹೇಳ್ತೀನಿ ನಾನು ಇವರೆಗೂ ಮಾಡಿದ ಎಲ್ಲ राजक्रीय विचार के लिए चार Ich <mimitation>